ಕಬ್ ನೋಡಿರಿ ಹೆಂಗೆ ಬಂದದ ಎಕ್ಸಾಮ್ ಫಸ್ಟ್ ಕ್ಲಾಸ್ ನಮಸ್ಕಾರ ಸರ್ ನಾನು ನಿಮ್ಮ ಯಮ್ಮಪ್ಪ ದೊಡ್ಡಮನಿ ಸಾಕಿನ್ ಜಾಲ್ವಾದ್ ತಾಲೂಕ್ ದೇವರುಪ್ರಿಗೆ ಜಿಲ್ಲಾ ಬಿಜಾಪುರ್ ನಾವು ಇವತ್ತು ಸಾವಿರ ಕೃಷಿ ಒಳಗೆ ಕಬ್ ಮಾಡೇವ್ರಿ ಕಬ್ಬಿನ ಬಗ್ಗೆ ಒಂದಿಟ್ಟು ಮಾಹಿತಿ ಕೊಡ್ಬೇಕಂತ ಹೇಳಿ ನಾವು ಸ್ವಲ್ಪ ವಿಡಿಯೋ ಮಾಡತ್ತೀವಿ ನೋಡ್ರಿ ನಾವು ಯಾವುದೇ ಗೊಬ್ಬರ ಯೂಸ್ ಮಾಡಿಲ್ಲ ಓನ್ಲಿ ಕುಬ ಸಾಲ್ ಕಂಡೀಷ್ನರ್ ಮತ್ತು ಒಂದು ಬೂಸ್ಟರ್ ಮತ್ತು ಅಂತ ಕಲ್ಚರನ್ನು ಯೂಸ್ ಮಾಡಿ ನಾವು ಕಬ್ಬನ್ನು ಇವಾಗ ಸಾವಿರ ಕೃಷಿ ಒಳಗೆ ಮಾಡೇವಿ ಇವಾಗ ಕಬ್ ನೋಡೋರಿ ಈ ಥರ ಐತೆ ನಮ್ದು ಇವಾಗ ಏಳು ತಿಂಗ್ಳಿಗೆ ರೀ ಹತ್ತು ಹದಿನೈದು ಗಣಗೆ ಕಬ್ ಅದ ಯಾವುದೇ ಕೆಮಿಕಲ್ ಕಬ್ಬದ ಯೂಸ್ ರೀ ಖೂಬರ್ ಸಾಯಿಲ್ ಕಂಡೀಷ್ನರ್ ಮತ್ತು ಸಾಯಿಲ್ ಬೂಸ್ಟರ್ ಒಂದು ಯೂಸ್ ಮಾಡ್ಯಾವ್ರಿ ಕಬ್ ಈ ಥರ ಅದ ಕಬ್ ನೋಡಿರಿ ಹೆಂಗೆ ಬಂದದ್ದಮ್ ಫಸ್ಟ್ ಕ್ಲಾಸ್ ನೋಡ್ರಿ ಕಬ್ಬ ಗಣಿಕ ಮಾತ್ರ ಮನ್ಗ ಅಣದಾವು ಯಾವುದೇ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಿ ಕೂದೇನೆ ನಿನ್ನ ಪ್ಲಾಸ್ಟಿಸುತ್ತೇನೆ ನಿನ್ನ ಮೀವನ ನಾಭಗಿತ್ತು ನಿಮ್ಮ ಮಣ್ಣಿನಲ್ಲಿಸಿದೆ ನಿನ್ನ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸಹಿ ಕಂಡೀಷನ್ ಎಲ್ಲ ನಗು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿತವಾಗಿರುವ ಏಕೈತ ಗೊಬ್ಬರ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ದೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೋಟೆಯಲ್ಲಿಯೂ ಪಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯ ピ、right so、a コッパラボヤレガルベルガラネラサンパッケッバンルコパラハキタンパラニルハクウドラバルサガリキヤブベハニタパカリナマガリラアルキカラマンヌ ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ வாமணி கீட்டும் மற்றும் ரோக சந்தர் தனது தானே ரெட்சிகளுவன் ஃபாசண்டிஷன யாதே மண்ணு நீரு அதுவா ஹவானக்கு சூத்த எல்லா வெச்ச பரிணாமி சாவயவ கிருஷி பேரையே கொப்பரில் ಪುಷ್ಕರ್ಜ ಸಂಸ್ಕರಣೆ ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಹೂಪ ಕೂತು ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಡುವರಿಯನ್ನು ಹೆಚ್ಚಿಸಲು ನ್ಯಾಚುರಲ್ ಆರ್ಟಿಟೆಕ್ಚರ್ ಆಲ್ ನಮ್ಮ ಹುಟಾಯಿಗೆ ವಿಷವಲ್ಲ ಇಡಮೂರಲ್ಲಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ರೋಗ ಕಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುಗಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ಭವಿಷಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ